ದಿನಾಂಕ ಇಪ್ಪತ್ತೈದು ಒಂದು ಎರಡು ಸಾವಿರದ ಇಪ್ಪತ್ತೈದರಂದು ಮೈಸೂರು ಪುರಭವನದಲ್ಲಿ ಕೆ ಎಸ್ ನರಸಿಂಹಸ್ವಾಮಿಯವರ ಸವಿ ನೆನಪಿಗಾಗಿ ಮಲ್ಲಿಗೆ ಕಂಪು ಎಂಬ ವಿಚಾರಗೋಷ್ಠಿ, ಕವಿಗೋಷ್ಠಿ, ಪ್ರಶಸ್ತಿ ಪ್ರದಾನ, ಗೀತಗಾಯನ ನಡೆಸಲಾಯಿತು. ಅಧ್ಯಕ್ಷತೆಯನ್ನು ಡಾಕ್ಟರ್ ಜಯಪ್ಪ ಹೊನ್ನಳ್ಳಿ ಹಾಗೂ Gangadhar Gandhi N S C D F ಅಧ್ಯಕ್ಷರು ಸಹಯೋಗದೊಂದಿಗೆ ಈ ಒಂದು ಕಾರ್ಯಕ್ರಮ ಯಶಸ್ವಿಗೊಂಡಿತು.
ಸಾಂಗತ್ಯ ಮಾಡ್ಕೊಳ್ಳೋದು, ದಾಂಪತ್ಯವನ್ನು ಅವ್ರು ಹೇಳ್ತಾರೆ ಬಹಳ ಚಂದವಾಗಿ. ಸಾಂಗತ್ಯ ಮಾಡ್ಕೋಬೇಕು, ಸಂಸಾರನ ನಿಸ್ಸಾರ ಮಾಡ್ಕೊಳ್ಳದೆ ಸಸಾರಗೊಳಿಸ್ಕೋಬೇಕು, ಬೆರಗುಗೊಳ್ಳದೆ ಕೊರಗನ್ನ ಕಾಣದೆ ಎಲ್ಲದರಲ್ಲೂ ಬೆರಗುಗೊಳ್ಳಬೇಕು ಅನ್ನುವ ಅದ್ಭುತವಾದ ಮಾತುಗಳನ್ನ ಧನಾತ್ಮಕ ಚಿಂತನೆಗಳೊಂದಿಗೆ ನಮ್ಮ ಮುಂದೆ ಇಟ್ಟರು. ಇನ್ನು ಮಂಜುಳಾ ಉಪಾಧ್ಯಾಯಿನಿಯವರು ಮುತ್ತು ಮಳೆಗಾಗಿ ಹೊತ್ತು ಕಾದಿದೆ, ಒಂದು ನಿರೀಕ್ಷೆ ಕಾದಲಳಾಗಿ ಒಂದು ಕಾಯುವಿಕೆಯನ್ನ, ಕಾಯುವ ಸುಖವಿದೆಯಲ್ಲ ಅದಕ್ಕಿಂತ ದೊಡ್ಡ ಸುಖ ಇಲ್ಲ. ಆ ಕಾಯುವ ಸುಖವನ್ನ ಅವರು ಕವಿತೆಯ ಪೂರ್ಣ ಹರಡಿ ಕೇಳ್ತಾ ಬಂದರು. ಇನಿಯನ ಬರುವಿಕೆಗಾಗಿ, ಆತನ ಆಲಿಂಗನಕ್ಕಾಗಿ, ಆತನ ಆತ್ಮೀಯ ಚುಂಬನಕ್ಕಾಗಿ, ಅವನು ಚುಂಬನದ ಪಾಠವನ್ನೇ ಕಲಿಸಿದಂಥ ಪ್ರೇಮ ಕವಿಯೋ ಅನ್ನುವ ಹಾಗೆ ಆತನನ್ನು ಚಿತ್ರಿಸ್ತಾ, ನೆನಪು ದಿಂಬನ್ನೆಲ್ಲ ತೋಯಿಸುತ್ತದೆ ಅನ್ನುವ ಸಂದರ್ಭದಲ್ಲಿ ಆತ ಈಗ ನೆನಪಾಗಿ ಉಳಿದಿದ್ದಾನೆ. ಆಕೆಯ ಸ್ಮರಣಿಕೆಗಳಲ್ಲಿ ಆತ ಮನ್ಮಥನಾಗಿ ಕಾಣಿಸ್ಕೊಳ್ತಾ ಇದ್ದಾನೆ ಅಷ್ಟೇ ಅನ್ನುವ ನೋವಿನ ವಿಚಾರವನ್ನು ಕೂಡ ತಂದರು. ನಸಿಯೇರಿದ ಮದಿರೆಯಂತೆ, ಕಣ್ಣೋಟದ ಸನ್ನೆ, ಮೂಕ ಭಾಷೆಯಲ್ಲಿ ಆ ಇರುಳು ಮುಂತಾದ ಪದಗಳು ವಿಶೇಷವಾಗಿ ಗಮನ ಸೆಳೆದವು. ಆಮೇಲೆ ಬಂದಂಥ ಶಿವಕುಮಾರ್ ಕೆಂಪನಪುರ, ಜಗತ್ತಿನ ನೂರು ವಸಂತಗಳಿಗೆ ಸಮ ನನ್ನಾಕೆ ಉಮಾ. ಬಹುಶಃ ಅವ್ರ ಹೆಂಡತಿ ಇಲ್ಲಿ ಬಂದಿದ್ರು ಅಂತ ಕಾಣುತ್ತೆ, ಅದಕ್ಕೆ ಒತ್ತಿ ಒತ್ತಿ ಅದನ್ನು ಹೇಳಿದ್ರು ಅವರು, ಅಥವಾ ಅದನ್ನೇನು ರೆಕಾರ್ಡ್ ಮಾಡ್ಕೊಂಡು ಹೋಗಿ ಅವ್ರಿಗೆ ಇವತ್ತು ಕೇಳಿಸ್ತಾರೆ ಅಂತ ಕಾಣುತ್ತೆ. ಅದನ್ನ ಹೇಳುವಾಗ ಕೆಂಪನಪುರ ನಿಜಕ್ಕೂ ಕೆಂಪು ಕೆಂಪಾಗಿದ್ರು, ಬಹಳ ನಾಚ್ಕೊಳ್ತಾ ಇದ್ರು. ಅದು ಬಹಳ ವಿಶೇಷ ಅನಿಸ್ತದೆ. ಜಗತ್ತಿನ ನೂರು ವಸಂತಗಳಿಗೆ ಸಮ ನನ್ನಾಕೆ ಉಮಾ, ಕತ್ತಲು ಬೆಳಕಿನ ಆಟ ಈ ಬದುಕೇ ಅಷ್ಟೆ. ಒಂದು ದಿನ ಪೂರ್ಣ ಆಗ್ಬೇಕು ಅಂತಂದ್ರೆ ಒಂದು ಇರುಳು ಒಂದು ಹಗಲು ಬೇಕು. ಈ ಸಂಸಾರ ಪೂರ್ಣ ಆಗ್ಬೇಕು ಅಂದ್ರೆ ಮೇ ಬೇವು ಬೇಕು, ಮಾವು ಬೇಕು. ಸಂಕಟ ಇಲ್ಲದೆ ಹೋದ್ರೆ ಸಂತೋಷಕ್ಕೆ ಅರ್ಥನೇ ಇರಲ್ಲ. ಅದನ್ನ ಬಹಳ ಚಂದ ತಾಕ್ಲಾಡಿಸ್ತಾ ತಾಕ್ಲಾಡಿಸ್ತಾನೆ ಕಿಡಿಗಳನ್ನ ಎಬ್ಬಿಸ್ತಾ ಅದರಲ್ಲಿ ಬೆಳಕನ್ನ ಪಸರಿಸ್ತಾ ಹೋದ್ರು. ಆ ಬೆಳದಿಂಗಳಲ್ಲೂ ಬೆವರುವ ಕಾಲ ಬಹಳ ಚಂದದ ಮಾತು ಅನಿಸ್ತು ನನಗೆ. ಈಗ ಎಂಥ ಸಂದರ್ಭ ಇದೆ ಅಂದ್ರೆ ನಾವು ಬೆವದಿ ಬೆ ಈ ಬೆಳದಿಂಗಳಲ್ಲೂ ಕೂಡ ಬೆವರುವಂಥ ಕಾಲ ಬಂದಿದೆ. ತಾತ್ಕಾಲಿಕ ತಾತ್ಕಾಲಿಕ ದಾಂಪತ್ಯದ ತಾಲೀಮು ನಡೀತಾ ಇದೆ ಅಂತ ಎಷ್ಟು ಅರ್ಥಪೂರ್ಣ ಅನಿಸ್ತು ನನಗೆ. ಈಗೆಲ್ಲ ಮದುವೆಗೆ ಮುಂಚೆ ಏನೆಲ್ಲ ನಡೀತಾ ಇದಾವೆ ಅಂತ ಗೊತ್ತಿದೆ ನಿಮಗೆ. ಅದಕ್ಕೆ ಅವ್ರು ಹೇಳ್ತಾರೆ ತಾತ್ಕಾಲಿಕ ದಾಂಪತ್ಯದ ತಾಲೀಮಂತೆ ಅದು. ಅದು ನೀರ ಮೇಲಿನ ಗುಳ್ಳೆ. ಆಮೇಲೆ ಅವರು ಒಂದು ನಿರ್ಧಾರಕ್ಕೆ ಬರ್ತಾರೆ, ಇದು ಸತ್ವಹೀನ, ಟೊಳ್ಳು ಜೊಳ್ಳು, ಇದು ನಿಲ್ಲೋದಿಲ್ಲ ಇದು ಅಂದ ಹಾಗೆ. ಆ, ನಂತರದಲ್ಲಿ ಡಾಕ್ಟರ್ ಪಳನಿಸ್ವಾಮಿ ಬಂದರು. ಅವರು ಮನದೊಳಗಿನ ಮಹಾರಾಣಿ ಬಗ್ಗೆ, ಅದ್ಭುತವಾಗಿ ಯಾರು ತನ್ನ ಹೆಂಡತಿಯನ್ನು ಗುಲಾಮಳನ್ನಾಗಿ ಮಾಡ್ಕೊತಾನೋ ಅವನು ಗುಲಾಮಳ ಗಂಡ ಆಗಿ ಗುಲಾಮನೇ ಆಗ್ತಾನೆ. ಯಾರ ಯಾರು ತನ್ನ ಹೆಂಡತಿಯನ್ನ ಮಹಾರಾಣಿ ಮಾಡ್ಕೊತಾನೋ ಅವನು ಮಹಾರಾಣಿಯ ಗಂಡ ಮಹಾರಾಜನೇ ಆಗ್ತಾನೆ. ಆ ನಿಟ್ಟಿನಲ್ಲಿ ನಮ್ಮ ಡಾಕ್ಟರ್ ಪಳನಿಸ್ವಾಮಿ ಅವರು ಆಕೆಯನ್ನ ಮಹಾರಾಣಿ ಮಾಡಿ ಅವರು ಮಹಾರಾಜನಾದ್ರು. ಆ ಮನದೊಳಗಿನ ಆ ಮಹಾರಾಣಿಗೆ ನಂತರ ನೀವೇ ಗ್ರಹಿಸಿ ಶೀರ್ಷಿಕೆಯನ್ನ ಅಂತ ಹೇಳಿ ಕೊನೆಗೆ ಹೇಳಿದ್ರನ್ನ, ನನ್ನ ಕನಸಿನ ಅರಮನೆಯಲ್ಲಿ.
ನಲಿಯುತ್ತಿದೆ, ಹನಿ ಹನಿ ಚಿಮ್ಮುತ್ತಿದೆ, ಅಲೆ ಅಲೆ ನಲಿಯುತ್ತಿದೆ, ಹನಿ ಹನಿ ಚಿಮ್ಮುತ್ತಿದೆ.
ಪೊನ್ನಾರಿ ಸುಂದರಿನೋ ವಯ್ಯಾರಿ ವಯ್ಯಾರಿ.
ಆಹಾ ಚೆಲುವಾದ ಚೆನ್ನಿಗ, ನನ್ನ ಚೆನ್ನಿಗ, ನಿನ್ನ ಸೊಗಸಿಗೆ ಬೆರಗಾದೆ, ಮಾತಿಗೆ ಮರುಳಾದೆ, ನನ್ನಲ್ಲಿ ನೀನೇ ತುಂಬಿರುವೆ.
ಬಾಳೆಂಬ ಕಡಲಲ್ಲಿ ನಾನು ಕಂಡೆ ಬಂಗಾರದ ಹೆಣ್ಣು ನೀನು. ಬಾಳೆಂಬ ಕಡಲಲ್ಲಿ ನಾನು ಕಂಡೆ ಬಂಗಾರದ ಹೆಣ್ಣು ನೀನು. ಶ್ರೀ ಮನಸೋತು ನಡೆದೆ.
ಜೊತೆಗಾರ ನೀನಾದೆ ನನಗೆ, ಆಹಾ ಜೊತೆಗಾರ ನೀನಾದೆ ನನಗೆ, ಬಾ ಗೆಳೆಯ, ಆಹಾ ನನ್ನಿನಿಯ, ಚೆನ್ನ ಎನ್ನ ಇನ್ನು ಮುಂದೆ ನಿನ್ನದೇ ಹೃದಯ. ಆಹಾ ಚೆಲುವಾದ ಚೆನ್ನಿಗ, ನನ್ನ ಚೆನ್ನಿಗ, ನಿನ್ನ ಸೊಗಸಿಗೆ ಬೆರಗಾದೆ, ಮಾತಿಗೆ ಮರುಳಾದೆ, ನನ್ನಲ್ಲಿ ನೀನೇ ತುಂಬಿರುವೆ.